ನಮಃ ಸರ್ವೇಭ್ಯಃ. ಎಲ್ಲರೂ ಭಗವಂತನ ಸ್ವರೂಪರಾದಾಗ ನಾನು ಭಕ್ತನಾಗಬೇಕು. ನಾನೊಬ್ಬನೇ ಭಕ್ತ, ನೀವೆಲ್ಲ ಭಗವಂತರು. ಯಾಕೆ ಮಾತು ಹೇಳಿದೆ ಅಂದರೆ, ಭಕ್ತಿ ಬಗ್ಗೆ ಈಗ ಭಗವದ್ ಗಾಯತ್ರಿ ಸ್ವರೂಪದಲ್ಲಿ ಮಾತಾಡ್ತಾ ಇದ್ದೆ. ಉಪನಿಷತ್ತಿಗೆ ಹೋಗಬೇಕಾಗಿತ್ತು. ಉಪನಿಷತ್ತು ಇನ್ನೂ ಸ್ವಲ್ಪ ಸ್ವಲ್ಪ ಎಳೆಯೋಣ. ಯಾಕೆ ಅಂತಂತಂದರೆ ಒಂಥರ ಫೌಂಡೇಶನ್ ಚೆನ್ನಾಗಿರಬೇಕು. ನಾ ಹೇಳೋನು ಫೌಂಡೇಶನ್ ಅಂದರೆ ನಿಮಗಲ್ಲ, you know much better than me. ಇವತ್ತು ಭಕ್ತಿ ಬಗ್ಗೆ ಹೇಳೋಣ. ಭಕ್ತಿ ಹೇಳೋಕ್ಕಾಗತ್ತಾ? ಭಕ್ತಿ ಏನು ಅಂತ ಆಗಲ್ಲ ಸ್ವಾಮಿ. ನೋಡೋಣ. ಪ್ರಹ್ಲಾದ ನಾರದ ಪರಾಶರ ಪುಂಡರೀಕ ವ್ಯಾಸಂ ಪರೀಶ ಶುಕ ಶೌನಕ ಭೀಷ್ಮವಾಲನ್ ರುಕ್ಮಾಂಗದಾರ್ಜುನ ವಸಿಷ್ಠ ವಿಭೀಷಣಾದೀನ್ ಪುಣ್ಯಾನಿಮಾನ್ ಪರಮ ಭಾಗವತಾನ್ ನಮಾಮಿ. ತುಂಬ ಹೇಳ್ಕೊಂಡು ಹೋಗ್ಬಿಡ್ತಾರೆ ಭಾಗವತದಲ್ಲ. ಸ್ವಯಂಭೂ ನಾರದ ಶಂಭುಕುಮಾರ ಕಪಿಲೋ ಮನು ಪ್ರಹ್ಲಾದ ಜನಕ ಭೀಷ್ಮೋ ಬಲಿವ್ಯನ್ ಏನು ನಾರಂ ದದಾತೀತಿ. ನಾರದ ಬರೆದಿದ್ದ ಭಕ್ತಿ ಸೂತ್ರ, ನಾರದೀಯ ಸ್ಮೃತಿ, ನಾರದೀಯ ಶಿಕ್ಷಾ, ಸಂಗೀತ ಮಕರಂದ. ಭಕ್ತಿಯ ಪರಾಕಷ್ಠತೆಗೆ ಹೆಸರೇ ನಾರದ. ನಾರಂ ದದಾತೀತಿ, ಜ್ಞಾನವನ್ನು ಕೊಡಬೇಕು. ಜ್ಞಾನದಿಂದ ಜ್ಞಾನ ಡೈರೆಕ್ಟಾಗಿ ಬರಲ್ಲ ಸ್ವಾಮಿ, ಭಕ್ತಿ ಇರಬೇಕು. ಏನು ಭಕ್ತಿ ಅಂದರೆ ಅಂತಂತಂದರೆ, ಭಕ್ತಿ ಅದೊಂದು ಭಾವ, ಹೇಳೋಕ್ಕಾಗೋದಿಲ್ಲ. ಪ್ರಪಂಚದ ಯಾವುದೇ ಜನಾಂಗದಲ್ಲಿ ಭಕ್ತಿ ಅಂತ ಅನ್ನೋ ಪದಾನ ಇಲ್ಲ. ಇಂಗ್ಲೀಷು ಸುಮ್ಮನೆ ಒಂದು ಡಿವೋಷನ್ ಅಂತೀವಿ. Devotion is not bhakti, it is much more than that. ಕೆಲವು ದೇಶದಲ್ಲಿ ದೈವವನ್ನು ಪೂಜಿಸದಿದ್ದರೆ ತೊಂದರೆ ಕೊಡುತ್ತಾನೆ ಎಂದು ಅವಿವೇಕದ ಹಾದಿಯಲ್ಲಿ ಪೂಜಿಸ್ತಾರೆ. ದಕ್ಷಿಣ ಆಫ್ರಿಕಾದಲ್ಲಿ ಬಲಿ ಕೊಟ್ಟು ನರ್ತನ ಮಾಡ್ತಾರೆ. ಆದರೆ ಭಾರತೀಯರಲ್ಲಿ ನಾರದ ಭಕ್ತಿ ಸೂತ್ರದಲ್ಲಿ ಭಕ್ತಿಯನ್ನು 84 ಸೂತ್ರದಲ್ಲಿ ಹೇಳ್ಕೊಂಡು ಹೋಗ್ತಾನೆ. ಎಷ್ಟು ಹೇಳಿದರೂ ತೃಪ್ತಿ ಇಲ್ಲ ಅಂತಲೇ ಶಾಂಡಿಲ್ಯ ಭಕ್ತಿ. ಅದು ಓದ್ತಾ ಇದ್ದರೆ ಮನಸ್ಸು ಲಯವಾಗಿಬಿಡುತ್ತೆ, ಆನಂದವಾಗಿಬಿಡುತ್ತೆ. ಯಾಕೆ ಅಂತಂತಂದರೆ it is state of reveling in absolute reality which is subtract of the whole world. ಆ ಪರಬ್ರಹ್ಮವನ್ನು ಅದು ಅನುಭವದಲ್ಲಿ ನಿಂತಾಗ ಆ ಮನಸ್ಸು ಲಯವಾಗಿಬಿಡುತ್ತದೆ. ಮನಸ್ಸು ಕಳ್ಳ, ಮಾಡಬಾರ್ದೆಲ್ಲ ಮಾಡ್ತಿರುತ್ತೆ. ಕರ್ಮಕಾಂಡದಲ್ಲಿ ಪಾಪ ಪುಣ್ಯಗಳನ್ನು ಮಾಡುತ್ತೆ, ಅದರಂತೆ it takes ಬರ್ತ್. ಆದರೆ ಭಕ್ತಿಯಲ್ಲಿ ಅದೇನೂ ಇಲ್ಲ. ಭಕ್ತಿ ಈಗ ಇವರು ಎಷ್ಟೋ ಜನ ಭಕ್ತರಿಗೆ ಹೇಳ್ಕೊಂಡು ಹೋಗ್ತಾರೆ, ನನಗೆ ಭಕ್ತಿ ಕೊಡುವಷ್ಟೇ ಹೊರತು ನನಗೆ ಇನ್ನೇನು ಬೇಡ, ಮೋಕ್ಷ ಗೀಕ್ಷ ಬೇಡ ಅಂತಾರೆ. ಆಳ್ವಾರವರಲ್ಲ, ಯದ್ಯದ್ಭವ್ಯಂ ಭಗವತ ಭವನ್ ಪೂರ್ವಕರ್ಮಾನುರೂಪಂ, ಇದ್ಗಳಿ ಕರ್ಮದಂತೆ ನಡಿಕೊಂಡೋಗ್ಲಿ, ಭಕ್ತಿ ಕೊಡು.
ಇಲ್ಲಿ ಏನಾಗಿದೆ, ಪ್ರಾರಂಭದಲ್ಲಿ ಒಂದು ಸಣ್ಣ ಹೇಳ್ತಾರೆ, ಅದು ಹೇಳ್ತಾ ಓದ್ತಾ ಇದ್ದರೆ ಮನಸ್ಸು ಲಯ ಮಾಡಿಬಿಡುತ್ತೆ. ಸಾಧ್ಯವಾದರೆ ಎಲ್ಲಿ ಒಂದು ಬುಕ್ ಕೊಂಡ್ಕೊಳ್ಳಿ ಸರ್, ದಯಮಾಡಿ ಒಂದು ಬುಕ್ ಕೊಂಡ್ಕೊಳ್ಳಿ. ಆ ಭಕ್ತಿ ಅಂದರೆ ಸುಮ್ಮನೆ ಒಂದು ಓದಿ, ಒಂದೆರಡು ಶೀಟ್ ಓದಿ, ಅನುಭವದ ಒಂಥರ ಅದು ಏನಾಗುತ್ತೆ, a sweet is dipped in a syrup of love and affection. ಭಕ್ತಿ ಅದು ಹೇಳೋಕ್ಕಾಗೋದಿಲ್ಲ. The sweet of dipped in syrup of love and affection. ಆ ಭಕ್ತಿ ಪ್ರೇಮರೂಪ ಅಂತಾನೆ. ಮನೆಯ ಮೊಮ್ಮಗನ್ನು ಪ್ರೀತಿಸಿದ್ರೆ ಪ್ರೇಮರೂಪ. ಅದು ಪ್ರೇಮ ಹೇಗೆ ಹೇಳೋಕ್ಕಾಗಲ್ಲ ಸ್ವಾಮಿ. ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಕ್ಯೂ ನಿಂತಿರ್ತೀವಿ. ಒಬ್ಬ ಕುರುಡ ಹೇಳ್ತಾರೆ, ಏನಪ್ಪ ನೀನು ದರ್ಶನಕ್ಕೆ ಬರ್ತಿದ್ಯಾ, ನಾವೇನೋ ಬಂದಿದ್ದೀವಿ ಒದ್ದಾಡ್ಕೊಂಡು, ಏನೋ ದೊಡ್ಡ ಮನುಷ್ಯನ ಹೇಳ್ತಾರೆ, ನೀನೇನು ಮಾಡ್ತೀಯಾ, ನೀನು ನೋಡ್ತೀಯಾ? ಹಾಂ, ಅದಕ್ಕೆ ಅವನು ಹೇಳ್ತಾನೆ, ಸ್ವಾಮಿ ಪ್ರತಿನಿತ್ಯ ದಿನಕ್ಕೆ ಉದ್ದಕ್ಕೂ ಪ್ರಾರ್ಥಿಸ್ತೇನೆ ನಾನು, ಇಲ್ಲಿ ಬಂದಿರೋದು ಭಗವಂತ ನನ್ನನ್ನು ನೋಡಲಿ ಎಂದು ಅಂದ. ಜನ ಅನ್ಕೋತಾರೆ, ಅಯ್ಯಯ್ಯೋ ನಮಗಿದು ಹೊಳೆದೇ ಇರಲಿಲ್ಲ, ನಾವೇ ಕುಡ್ರು ಅಲ್ವೇ. ಸೂರದಾಸರು ಅವರು ಮಹಾತ್ಮರು, ಹುಟ್ಟುಕೊಟ್ರು. ದೇಗುಲದ ಭಾಗದಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದರೆ ಅವರಿಗೆ ಒಂದು ಫೀಲ್ ಆಗ್ತಿತ್ತು, ಏನು ಇಬ್ಬರು ಮಕ್ಕಳ ಥರ ತನ್ಮಯರ ಕೇಳ್ತಿದ್ದಾರೆ ಅಂತಶ್ಚಕ್ಷುಕ್ಕೆ ಅವರಿಗೆ ಆ ಫೀಲ್ ಆಯಿತು ಅವರಿಗೆ. ಆಮೇಲೆ ಯಾರನ್ನೋ ಕೇಳಿದ್ರಂತೆ, ಇಲ್ಲಿ ಮಕ್ಕಳಿದ್ದಾರಾ? ಹಾಂ ಇದ್ದಾರೆ ಇದ್ದಾರೆ ಇದ್ದಾರೆ. ಅವ್ರು ಹೀಗಿದ್ದಾರಾ? ಹಾಂ ಇದ್ದಾರೆ. ಎಲ್ಲಿ? ಅಲ್ಲಿ ಆಟ ಆಡ್ತಿದ್ದಾರೆ. ಮತ್ತೆ ಹಡಕ್ಷ ಮಾಡಿದ್ರು, ಮತ್ತೆ ಬಂದು ಕೂತ್ಕೊಂಡ್ರು. ಅದು ಆ ಭಕ್ತಿ ಅವರಲ್ಲಿತ್ತು. ಭಗವಂತನೇ ಆ ಸ್ಥಿತಿಯಲ್ಲಿ ಬಂದು ಉಕ್ಕಿ ಕೂತ್ಕೊಂಡು ಕೇಳ್ತಿದ್ದ. ನೀವು ಸೂರದಾಸ ಪಿಕ್ಚರ್ ನೋಡಿ, ಇಬ್ಬರು ಮಕ್ಕಳು ಕೂತಿರ್ತಾರೆ. ಮೀರಾಬಾಯಿ ನೋಡೋಕ್ಕೆ ಒಬ್ಬರು ಸಂತರು, ಶ್ರೇಷ್ಠ ಸಂತರು ಗುಜರಾತ್ಗೆ ಹೋಗ್ತಾರೆ. ತುಂಬ ಕಷ್ಟಪಟ್ಕೊಂಡು ಒಂದು ವಾರ ಟ್ರಾವೆಲ್ ಮಾಡಿ ನಡ್ಕೊಂಡು ಹೋಗಿ ಆವಾಗ ಕೇಳ್ತಾರೆ, ಇದೇನಾ ಮೀರಾಬಾಯಿ? ಹಾಂ, ಅವಳು ಆಟ ಆಡ್ತೀರಲ್ಲ ಕುಂಟೆ ಬಿಲ್ಲೆ. ಅಯ್ಯಯ್ಯಯ್ಯ, ಇವಳನ್ನು ಮಾಡ್ಕೊಂಡು ನಾನು ಕೊಳಕ್ಕೆ ಹುಡುಗಿ, ಸ್ವಾಮಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಮತ್ತು ಅವ್ರಿಗೆ ಉಪಚಾರಿಸ್ತಾರೆ. ಆ ಹುಡುಗಿ ಬರ್ತಾಳೆ, ಏನಮ್ಮ ಯಾವಾಗ ಮೀರಾ ನೀನೇ? ಹಾಂ ಹೌದು ಸ್ವಾಮಿ, ಎಲ್ಲರೂ ಅಂತಾರೆ. ಯಾವಾಗ ಭಜನೆ ಮಾಡ್ತೀಯ? ಹಾಂ ಭಜನೆ ಇಷ್ಟೋ ತನಕ ಆಟ ಆಡ್ತಿದ್ದಿದ್ದು ಯಾರ ಜೊತೆ? ನೋಡಲೇ ಇಲ್ವ ನೀವು? ಭಗವಂತ ಸ್ವಾಮಿ ಭಗವಂತ, ಯಮಾಂ ಪಶ್ಯತಿ ಸರ್ವತ್ರ ಸರ್ವಂಚಮಯ ಪಶ್ಯತಿ, ಭಗವದ್ಗೀತೆ ಹೇಳ್ತಾನೆ. ಯಮಾಂ ಪಶ್ಯತಿ ಸರ್ವತ್ರ, ಎಲ್ಲ ಕಡೆ ಭಗವಂತನ ನೋಡಿದಾಗ ಅವನೇ ಅದಾಗಿರ್ತಾನೆ.
ನೋಡಲಿಲ್ವಾ ನೀವು? ಆವಾಗ ಅಡ್ಡಿ ಬಿದ್ದು ಬಿಡ್ತಾರೆ. ಯಾಕೆ? ಅವಳಲ್ಲಿರೋ ಜ್ಞಾನ ಇವರಲ್ಲಿಲ್ಲ. ಭಜನೆ ಮಾಡಬೇಕು ಅಂತ ಕೇಳಕ್ಕೆ ಬರ್ತಾರೆ. ಭಜನೆ ಬೇರೆನಾ ನಾವು? ಹಾಗಾಗಿ ಅದನ್ನೆಲ್ಲ ಹೇಳ್ಕೊಂಡು ಹೋಗ್ತಾರೆ. ಭಕ್ತಿಯಲ್ಲಿ ಭಾವದಲ್ಲಿ ಮುಳುಗ್ಬಿಟ್ರೆ ಆನಂದ ಬರ್ತದೆ, ಆನಂದ ಭಾಷ್ಪ ಉಂಟಾಗುತ್ತೆ. ಜ್ಞಾನ ಮಾರ್ಗದಲ್ಲಿ ಅಷ್ಟೊಂದು ಇರೋದಿಲ್ಲ. ಜ್ಞಾನ ಮಾರ್ಗದಲ್ಲಿ ಒಂದು ಲೆವೆಲ್ಗೆ ಹೋದ ನೇತಿ ಏನ್ಬಿಡುತ್ತದು, ಎಲ್ಲ ಹೇಳ್ಬೋಷ್ಟು ಹೇಳ್ಬಿಟ್ಟು ಮತ್ತು ಏನದು? ಅದೇ ನೀನು, ಅದೇ ತತ್ವಮಸಿ, ಅದೇ ಅಹಂ ಬ್ರಹ್ಮಾಸ್ಮಿ, ಅದೇ ಪ್ರಜ್ಞಾನ ಅಪ್ರಜ್ಞೆ ಬ್ರಹ್ಮ, ಅದೇ ಪರಮಾತ್ಮ ಅನ್ಬಿಡುತ್ತೆ. ಆದರೆ ಭಕ್ತಿಯಲ್ಲಿ ಭಗವಂತನಲ್ಲಿ ಭಕ್ತಿ ತೋರಿಸುತ್ತದೆ, ಭಕ್ತಿ ಜ್ಞಾನವನ್ನು ಕೊಡುತ್ತದೆ. ಭಕ್ತಿ ಪರ ಭಗವಂತ ಭಕ್ತಿಗೆ ಅಧೀನ. ಭಕ್ತಿ ಅನ್ನೋದು ಒಂದು ಮಾನಸಿಕ ಕ್ರಿಯೆಗಿಂತ ಹೆಚ್ಚಾಗಿ ಅದೊಂದು ಅವ್ಯಕ್ತತೆಯ ಆನಂದದ ಸ್ವರೂಪ. ಧನ್ಯತೆ ಇರುತ್ತೆ ಅಲ್ಲಿ, ಗೌರವ ಇರುತ್ತೆ, ನಿರ್ವಾಜ್ಯ ಪ್ರೀತಿ ಇರುತ್ತದೆ. ನಾರದ ಭಕ್ತಿ ಸೂತ್ರದಲ್ಲಿ 84 ಸೂತ್ರಗಳನ್ನು ಸಾಧ್ಯವಾದಾಗ ಓದಿ. ಏನದು, ಏನು ಬ್ಯೂಟಿ ಇದೆ ಅದರಲ್ಲದು. ಅಲ್ಲಿ ವ್ಯಾಪಾರ ಇಲ್ಲ. ಎರಡನೇದು ಹೆದರಿಕೆ, ಏನಾದ್ರು ಭಗವಂತ ಏನೂ ಇಲ್ಲ, ಮೈ ಮರೆತು. ನೀವು ಯಾವುದೇ ಸ್ವಾಮಿಗಳನ್ನು ನೋಡಿ, ಅವರ ಭಜನೆಗಳು ಮಾಡ್ತಿರ್ತಾರೆ. ಯಾವುದೇ ತಗೊಳ್ಳಿ ನೀವು, ಇಸ್ಕಾನ್ ತಗೊಳ್ಳಿ, ಸಾಯಿಬಾಬಾ ತಗೊಳ್ಳಿ, ಯಾವುದೇ ತಗೊಳ್ಳಿ, ಇವರು ಎಷ್ಟು ಆಶ್ರಮಗಳಲ್ಲಿ ಭಕ್ತಿ, ನಾರ್ತ್ ಇಂಡಿಯಾದಲ್ಲಿರೋದೆಲ್ಲ ಭಕ್ತಿ ಆಶ್ರಮಗಳೇ ಹೆಚ್ಚು. ಹಾಗಾಗಿ ಅದೆಲ್ಲ ಹೇಳ್ಕೊಂಡು ಹೋಗ್ತಾರೆ. ಅದೊಂದು ಆನಂದದ ಸ್ವರೂಪ. ಭಕ್ತ ಕುಂಬಾರನಿಗೆ ಹಾಳಾಗಿ ಕೆಲಸ ಮಾಡಿಬಿಡ್ತಾನೆ ಭಗವಂತ. ಯಾಕೆ? ಅವನ ಭಕ್ತಿಗೆ ಏಯ್ ಎಲ್ಲಿ ಹೋಗ್ತೀಯಾ, ಇಟ್ಕೊಳ್ಳ ನಿಂತ್ಕೊಳ್ಳ ಅಂತ ಹೇಳ್ಬಿಟ್ಟು ಎರಡು ಇಟ್ಟಿಗೆ ಹಾಕಿ ಆಮೇಲೆ ಆ ಕತೆ ಮುಂದುವರಿಯುತ್ತೆ. ಆಮೇಲೆ ಎಲ್ಲಿ ನಿಮ್ಮ ಹಾಳು ಇದು ಹಾಳಾಗಿ ಸೇರ್ಕೊಂಡಿದ್ದೇನೆ ಈತ ಬಂದ್ಯಾನೆ ಪರಮಾತ್ಮ, ಇದರಲ್ಲಿ ಇಲ್ಲ, ವೈಕುಂಠದಿಲ್ಲ ಅಂತ. ಅಯ್ಯೋ ಅಯ್ಯೋ, ಅವನ ಇಲ್ಲೇ ಇದ್ರ ನಿಂತ್ಕೋ ಅಂತ ಹೇಳಿದ್ದೆ ಅಂತ. ಅವನು ನಾವು ನೋಡಿದ್ನಲ್ಲ, ಹಾಗೆ ಆ ಮಣ್ಣು ಕಲಿಸ್ತಿದ್ನಲ್ಲ ವಿಠೋಬ, ಅದು ಅದೇ ಶೇಪಲ್ಲಿ ಆ ಪರಮಾತ್ಮನ ಮಾಡ್ತಾನೆ. ಆ ಇದು ಇದೇ ಪಂಡರಾಪುರದ ಪಾಂಡುರಂಗ. ಭಕ್ತ ಪ್ರಹ್ಲಾದನಿಗೆ ಈ ಕಂಬದಲ್ಲಿದ್ದಾನೆ, ಆ ಕಂಬದಲ್ಲಿದ್ದಾನ ಅಂತೆಲ್ಲ ಕೇಳ್ತಾನೆ ಹಿರಣ್ಯಕಶಿಪು. ಹಾಂ ಇದ್ದಾನೆ, ಎಲ್ಲಿದ್ದಾನೆ, ಎಲ್ಲಿ, ನಿನ್ನಲ್ಲಿ, ನನ್ನಲ್ಲಿ, ಹಾಂ ಈ ಕಂಬದಲ್ಲಿ, ಹಾಂ ಅವನ ನಂಬಿಕೆಗೋಸ್ಕರ ಕಂಬದಿಂದ ಬರ್ತಾನೆ. ಅವನು ಡೈಸಲ್ಲಿ ಗಾದೆಯಲ್ಲಿ ಹೊಡೆದಾಗ ಸತ್ಯಭಾಮೆ ತನ್ನ ತೂಕಕ್ಕೆ ನೀನು ದಾನ ಮಾಡಿಬಿಡು ಕೃಷ್ಣನ್ನ, ಆಮೇಲೆ ಇದೇನೋ ದಾನ ಕೊಟ್ಬಿಟ್ಟು ಕೃಷ್ಣನ್ ತಗೊಂಬಿಡು ಅಂತಾರೆ. ಸತ್ಯಭಾಮೆ ರುಕ್ಮಿಣಿ ಹ್ಞೂ ಅಂತಾರೆ. ಕಡೆಗೆ ಸತ್ಯಭಾಮೆ ಏನೇನೋ ತೂಗಕ್ಕೆ ನೋಡ್ತಾಳೆ, ದಾನ ಮಾಡಿಬಿಟ್ಲು, ತೂಗ್ತಾಳೆ. ಏನು ಮಾಡಿದ್ರು ಏರ್ತಿಲ್ಲ, ಮನೆ ಚಿನ್ನ ಏನು ತುಂಬಿದ್ರು ಏರ್ತಿಲ್ಲ. ಕಡೆಗೆ ಅವಳು ರುಕ್ಮಿಣಿ ಬರ್ತಾಳೆ, ಒಂದು ತುಳಸಿ ದಳ ಹಾಡು ಹೇಳ್ತಾಳೆ. ಹಾಡು ನಿಮ್ಗೆ ಗೊತ್ತದು. ಆ ಹಾಡು ಹೇಳ್ತಾ ತುಳಸಿ ಇಡ್ತಾಳೆ. ಕೃಷ್ಣ ಕೆಳಗೆ ಬಂದ್ಬಿಡ್ತಾನೆ. ಅಂದರೆ ಭಕ್ತರಿಗೆ ಹೀಗೆ ಭೃತ್ಯಸ್ಯ ಭೃತ್ಯಸ್ಯ ಪರಿಚಾರಕ ಭೃತ್ಯಸ್ಯ ರಸ್ಯ ಮುಕುಂದ ಮಹಾರಾಜರು ಹೇಳ್ತಾನೆ, ನಾನು I am servant of a servant of a servant of a servant. ಹಾಗಾಗಿ ಯಾವುದೇ ಪುರಾಣದ ವ್ರತಗಳಲ್ಲಿ ಭಕ್ತಿ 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 ಭಕ್ತಿ. ಹಾಗಾಗಿ ಭಕ್ತಿ ಅನ್ನೋದು ತುಂಬ ಅನಿರ್ವಚನೀಯವಾದ ಆನಂದದ ಸ್ವರೂಪ. ನಾವು ಅನ್ಕೊಂಬಿಟ್ಟಿದ್ವಿ ಬಟ್ಟೆ ಪೀತಾಂಬರ ಉಟ್ಬಿಟ್ಟು ಏನೋ ಬಂದು ಇದರಲ್ಲಿ ಹಣ್ಣು ಸಿಕ್ಕಾಪಟ್ಟೆ ಹಿಡ್ಕೊಂಬಿಟ್ಟು ಏನು ದೇವಸ್ಥಾನಕ್ಕೆ ಹೋದ ಅರ್ಚನೆ ಮಾಡಿಸ್ಬಿಟ್ಟು ಹೋಗಿ ಹೊಟ್ಟೆ ಯಜಮಾನ ದೋಸೆ ಅಂತ ಕೂಕೊಂಬಿಟ್ಟು ಕಿರ್ಚ್ಕೊಂಬಿಟ್ಟು ಮನೆಯಲ್ಲಿ ದೇವ್ರ ಟೇಪ್ ರೆಕಾರ್ಡ್ ಹಾಕೊಂಬಿಟ್ಟು ಇವೆಲ್ಲ ಗೌಣ ಭಕ್ತಿ, ಅವೆಲ್ಲ ಏನು ಪ್ರಯೋಜನ ಇಲ್ಲ. ಅದರಿಂದ ಭಕ್ತಿ ಇರೋನು ಯಾವಾಗಲೂ ಮನಸ್ಸಿನಲ್ಲಿ ಜಪ ನಡೀತಿರುತ್ತೆ ನಿತ್ಯ ನಿರಂತರವಾಗಿ. ಶುಚಿರ್ವಾ ಶುಚಿರ್ವಾ ಗಚ್ಚಂತಿಷ್ಟನ್ಯತಾ ತಥ. ಏನು ಗಾಯತ್ರಿ ಜಪಕ್ಕೆ ಹೇಳ್ಬಿಡ್ತಾನೆ ಸ್ವಾಮಿ. ಏನು ಗಾಯತ್ರಿ ಇದರಲ್ಲಿ ಉಪನಿಷತ್ತಿನಲ್ಲಿ ಗಾಯತ್ರಿ ಜಪೆ ನಿತ್ಯಂ ಸ ಬ್ರಹ್ಮಾದಿ ವರ್ತತೆ is one with primordial. ಕೃತಯುಗದಲ್ಲಿ ಧ್ಯಾನ, ತ್ರೇತಾಯುಗದಲ್ಲಿ ಯಜ್ಞ ಯಾಗಾದಿಗಳು, ದ್ವಾಪರಯುಗದಲ್ಲಿ ದೇವತಾರ್ಚನೆಗಳು. ಆದರೆ ಭಕ್ತಿ ಕೀರ್ತನೆ ನಾಮ ಜಪ ಮಾಡಿದಾಗ ಮನಸ್ಸು, ಬುದ್ಧಿ, ಅಹಂಕಾರ, ಅಂತಃಕರಣ, ಬಹಿರಂಗ ಅಂತರಂಗ ಶುದ್ಧಿಯಾಗೋದು. ಇದು ಆ ಭಾವನೆಯಿಂದ ಅದೇ ನಾವಾಗಿ ಬಿಡ್ತೀವಿ. ಭಕ್ತಿ ಅತ್ಯಂತ ಪರಮಶ್ರೇಷ್ಠವಾದದ್ದು. ಭಕ್ತಿ ಇಲ್ದಲ್ಲಿ ಯಾವುದು ಏನು ಮಾಡಿದ್ರೂ ಏನಾಗೋದಿಲ್ಲ. ಇನ್ನೇನು ಹೇಳೋದಿದೆ, ಎಲ್ಲರೂ ಭಕ್ತರೇ ನಾವೆಲ್ಲ. ಆದರೆ ಸ್ವಲ್ಪ ಗೌಣ ಭಕ್ತಿ, ವ್ಯಾಪಾರ ಭಕ್ತಿ. ಅದರಲ್ಲಿ ಹೇಳ್ತಾನೆ ಇದರಲ್ಲಿ 82ನೇ ಇದರಲ್ಲಿ ಗುಣಮಹಾತ್ಮ್ಯ ಶಕ್ತಿ ರೂಪಾಸಕ್ತಿ, ಪೂಜಾಸಕ್ತಿ, ಸ್ಮರಣಶಕ್ತಿ, ದಾಸ್ಯಾಸಕ್ತಿ, ಸಖ್ಯಾಸಕ್ತಿ, ವಾತ್ಸಲ್ಯಾಸಕ್ತಿ, ಕಾಂತಾಸಕ್ತಿ, ತನ್ಮಯಾಸಕ್ತಿ, ಪರಮನಿವೇದನ ಏಕಾದಶ ರೂಪದಲ್ಲಿ ಯಾರ್ಯಾರು ಅಂತಲೇ ಹೇಳ್ಕೊಂಡು ಹೋಗ್ತಾನೆ ಅದರಲ್ಲಿ. ಅದರಲ್ಲಿ ವೇದವ್ಯಾಸರು, ನಾರದ, ಪೃಥು, ಇದರಲ್ಲಿ ಗುಣ, ಅವರಲ್ಲಿ ಗುಣ, ರೂಪಾಸಕ್ತಿ. ದಂಡಕಾರಣ್ಯದಲ್ಲಿ ರಾಮನನ್ನು ನೋಡಬೇಕು ಅಂತ ಋಷಿಮುನಿಗಳೆಲ್ಲ ಕಾಯ್ತಿದ್ರು. ಅದೇ ರೀತಿ ಗೋಪಿಯರು ಕೃಷ್ಣನ ರೂಪದಲ್ಲಿ ಪರವಶರಾಗಿ ಹೋಗಿದ್ದರು. ಕೃಷ್ಣ ಬರಲಿಲ್ಲ, ಕೇಳ್ತಾನೆ ಹೇಗಿದ್ದಾರೆ ಅವರಲ್ಲ ಅಂತ. ಅವರಿಗೆ ಇವಳು ಕೃಷ್ಣ, ಇವಳಿಗೆ ಅವಳಿಗೆ ಆದಿ ಅವರವರೇ ಕೃಷ್ಣರಾಗಿ ನರ್ತಿಸಿದ್ದಾರೆ ಅಂತ. ಅಂದರೆ ಅಷ್ಟು ಪೂಜಾಸಕ್ತಿಯಲ್ಲಿ ಅಂಬರೀಷ, ಭರತ, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು. ಸ್ಮರಣಶಕ್ತಿಯಲ್ಲಿ ಧ್ರುವ, ಸನಕ, ಸನಂದನ, ಸನತ್ಕುಮಾರ. ದಾಸ್ಯಾಸಕ್ತಿಯಲ್ಲಿ ಹನುಮಂತ, ಕ್ರೂರ, ವಿರುದ್ಧರಾದಿಗಳು. ಸಖ್ಯಾಸಕ್ತಿಯಲ್ಲಿ ಅರ್ಜುನ, ಉದ್ಭವ, ಕುಚೇಲ. ಕಾಂತಾಸಕ್ತಿಯಲ್ಲಿ ರುಕ್ಮಿಣಿ, ಗೋಪಾರಿಕ ಸ್ತ್ರೀಯರು. ವಾತ್ಸಲ್ಯಾಸಕ್ತಿ ಕಶ್ಯಪ, ಅದಿತಿ, ಯಶೋದೆ. ಆತ್ಮನಿವೇದನ ಬಾಲಿ, ವಿಭೀಷಣ. ತನ್ಮಯಾಸಕ್ತಿ ಯಾಜ್ಞವಲ್ಕ್ಯ, ಶುಕ. ಪರಮ ಭಕ್ತಿಯಲ್ಲಿ ಗೋಪಿಕಾ ಸ್ತ್ರೀಯರು, ಉದ್ಭವ, ಉದ್ಧವ. ಬುಕ್ಕು ಯಾವಾಗಲಾರ ಒಂದು ಸುಮ್ಮನೆ ಒಂದು ಇದು ಮನೇಲಿ ಇಟ್ಟಿರಿ, ತೆಗೆದು ನೋಡಿ, ಮೈ ಮರೆತು ಬಿಡ್ತೀವಿ. ಆ ನಿಜವಾಗ್ಲೂ ಭಕ್ತಿ ಅಂದರೆ ಅದು ಸ್ವಾಮಿ. ಭಕ್ತಿಲಿ ಒಂದು ಸಂಗೀತವನ್ನು ಕೇಳಿದ್ರೆ, ಒಂದು ಭಜನೆಯನ್ನು ಕೇಳಿದ್ರೆ ಕಣ್ಣಲ್ಲಿ ನೀರು ಬಂದಿತಾ ನೀವು ಭಕ್ತರು. ಯಾಕೆ? And it's ecstasy, it's ecstasy. The mind is decondition, mind decondition ಆದ ಆತ್ಮನ ಸ್ವರೂಪ, ಆತ್ಮನ ಅನುಭವ ಆಗುತ್ತದು. ವಿತ್ this conclude ದೈನಂದಿಕ ಚಿಂತನ. ಎಲ್ಲರಿಗೂ ಎಲ್ಲ ಭಗವದ್ ಭಕ್ತರಿಗೆಲ್ಲ ನಮಸ್ಕಾರ. ಈ ಭಕ್ತನ ನಮಸ್ಕಾರ. ನೀವೆಲ್ಲ ಭಗವಂತ ಸ್ವರೂಪರು. ನಮಸ್ಕಾರ. Thank you.